ಔಡಲಕಾಯಿ ತಿಂದು ಗ್ರಾಮದ ಮಕ್ಕಳು ಅಸ್ವಸ್ಥ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗಂಬ್ಯಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಹತ್ತು ಮಕ್ಕಳು ಅಸ್ವಸ್ಥವಾಗಿದ್ದಾವೆ. ಮೂರು ಜನ ಬಾಲಕಿಯರು ಹಾಗೂ ಏಳು ಜನ ಬಾಲಕರು ಅಸ್ವಸ್ಥರಾಗಿದ್ದಾರೆ. ಅಸ್ವಸ್ಥ ಮಕ್ಕಳನ್ನ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ನಿನ್ನೆ ಸಂಜೆ ಶಾಲೆಯಿಂದ ಮನೆಗೆ ಬಂದು ಆಟವಾಡುತ್ತಾ ಔಡಲಕಾಯಿ ಬೀಜವನ್ನು ಮಕ್ಕಳು ತಿಂದಿದ್ರು ಎನ್ನಲಾಗಿದೆ. ಕಾಯಿ ತಿಂದ ಬಳಿಕ ವಾಂತಿ ಭೇದಿಯಿಂದ ಮಕ್ಕಳು ಬಳಲ್ತಾ ಇದ್ದಾರೆ. ಈ ಹಿನ್ನೆಲೆ ಧಾರವಾಡ ಆಸ್ಪತ್ರೆಗೆ ಪೋಷಕರು ರವಾನೆ ಮಾಡಿದ್ರು. ಎಲ್ಲ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿದ್ದಾರೆ. ಸದ್ಯ ಚಿಕಿತ್ಸೆ ವೈದ್ಯರು ಮುಂದುವರಿಸಿದ್ದಾರೆ. ಎಲ್ಲ ಮಕ್ಕಳ ಆರೋಗ್ಯ ಸ್ಥಿತಿ ಸಹಜ ಸ್ಥಿತಿಯತ್ತ ಬರ್ತಾ ಇದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ವರದಿ ಮಾರುತಿ ಲಮಾಣಿ.
ಐದು ನಿಮಿಷ ಎಕ್ಸ್ಟ್ರಾ ಯಾರು ಇರ್ಬೇಡ್ರಿ, ನೀವು ಇರ್ಬೇಡಿ. ಒಂಚೂರ.